ಸ್ನೇಹಿತರೆ ನಮಸ್ಕಾರ. ಬ್ಯಾಂಕಿಂಗ್ ಶಿಕ್ಷಣ ಮತ್ತು ನೇಮಕಾತಿ ಕ್ಷೇತ್ರದ ಪ್ರತಿಷ್ಠಿತ ಸಂಸ್ಥೆಯಾದಂತಹ Institute of Banking and Finance ಹೊಸ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿದೆ. ಅಕ್ಟೋಬರ್ ಒಂದರಂದು ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದೆ. ಹುದ್ದೆ ಹೆಸರು ನೋಡೋದಾದರೆ ಸ್ನೇಹಿತರೆ, Junior executive ಅಂತ. ಹುದ್ದೆಗಳ ಸಂಖ್ಯೆ ಇನ್ನೂ ಹನ್ನೊಂದು ಇದೆ. Junior executive ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅರ್ಹ ಮತ್ತು ಆಸಕ್ತಿ ಹೊಂದಿರುವಂಥ ಅಭ್ಯರ್ಥಿಗಳು ತಮ್ಮ ಅರ್ಜಿಗಳನ್ನು ಅಕ್ಟೋಬರ್ ಹದಿನಾಲ್ಕರಂದು, ಅಂದರೆ ಅದರ ಒಳಗಡೆ ಸಲ್ಲಿಸಬೇಕಾಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ನೋಡೋದಾದರೆ ಸ್ನೇಹಿತರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಬ್ಯಾಂಕಿಂಗ್ ಮತ್ತು ಫೈನಾನ್ಸ್ ನೇಮಕಾತಿ ಡ್ರೈವ್ Junior executive ಹುದ್ದೆಗೆ ಹನ್ನೊಂದು ಅಭ್ಯರ್ಥಿಗಳನ್ನು ನೇಮಕ ಮಾಡಿದೆ. ಈಗ ಇನ್ನು ಅಭ್ಯರ್ಥಿಗಳು ಅಕ್ಟೋಬರ್ ಹದಿನಾರರ ಒಳಗೆ, ಅಂದರೆ ಹದಿನಾರನೇ ತಾರೀಕರಂದು ಅಥವಾ ಅದರ ಮೊದಲು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸ್ನೇಹಿತರೆ, ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ ಮೋರ್ ಇನ್ಫಾರ್ಮೇಷನ್ ಅಂತ. ನಾನು ಹೆಚ್ಚಿನದಾಗಿ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಅಂದರೆ ವಯಸ್ಸೆಷ್ಟು ಬೇಕು, ಯಾವ ಒಂದು ವಿದ್ಯಾರ್ಹತೆ ಇರಬೇಕು, ಸಂಬಳ ಎಷ್ಟು ಅಂತ ಪ್ರತಿಯೊಂದು ಡೀಟೇಲಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.